ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Yuvaa cooking channel.
ನೀವೇನಾದರೂ ನಮ್ಮ ಚಾನಲ್ಗೆ ಹೊಸೊಬ್ಬರಿದ್ದರೆ ನಾವು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿಯು ಟೊಮ್ಯಾಟೋಗೊಜ್ಜು ಆಗಿರುತ್ತೆ. ಇದನ್ನು ತುಂಬಾ ಸುಲಭಕರವಾಗಿ ಮಾಡ್ಕೋಬೋದು, ಹಾಗೆ ತಿನ್ನೋಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಟೂ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾದಿದ ಮೇಲೆ ಇದಕ್ಕೆ ಒಂದು ಸ್ಪೂನು ಜೀರಿಗೆಯನ್ನು ಇದರಲ್ಲಿ ಹಾಕ್ಕೋತಿದ್ದೀನಿ. ಹಾಕಿ ಸ್ವಲ್ಪ ಬಿಸಿ ಆಗೋಕ್ಕೆ ಒಂದು ಟೂ ಮಿನಿಟ್ ಇಡ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂದ ಮೇಲೆ ಸ್ವಲ್ಪ ನಾನು ಜಜ್ಜಿಟ್ಟಿದಂತಹ ಬೆಳ್ಳುಳ್ಳಿಯನ್ನು ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಬೆಳ್ಳುಳ್ಳಿಯು ಜಾಸ್ತಿ ಪೇಸ್ಟ್ ಮಾಡೋದೇನು ಅವಶ್ಯಕತೆ ಇಲ್ಲ, ಈ ಥರ ಸ್ವಲ್ಪ ನಾರ್ಮಲಾಗಿ ಜಜ್ಜಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ನಾವು ಲೈಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ನಾವು ಫ್ರೈ ಮಾಡ್ಕೋತಾ ಹೋಗೋಣ. ಈ ಟೊಮ್ಯಾಟೋಗೊಜ್ಜು ತುಂಬಾ ಚೆನ್ನಾಗಿರುತ್ತೆ, Chapati jote ತುಂಬಾ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇದರಲ್ಲಿ ಒಂದು ಟೂ ಮೆಣಸಿನ್ಕಾಯಿ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಗ್ಯಾಸ್ ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಹಾಕಿ ಇದಕ್ಕೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗೋಣ. ನೀವು ಖಾರ ಕಡಿಮೆ ತಿನ್ನೋದಾದರೆ ಕಡಿಮೆ ಮೆಣಸಿನ್ಕಾಯನ್ನೇ ಯೂಸ್ ಮಾಡ್ಕೊಳ್ಳಿ, because ನಾವು ಆಮೇಲೆ ಅದಕ್ಕೆ ಅಚ್ಚ ಖಾರ ಪುಡಿ ಹಾಕ್ತೇವಲ್ವ, ಜಾಸ್ತಿ ಖಾರ ಇದ್ದಿದ್ದು ಮೆಣಸಿನ್ಕಾಯನ್ನು ತಗೋಬೇಡಿ. ಮತ್ತು ಇವಾಗ ಕಟ್ ಮಾಡಿದಂತಹ ಮೀಡಿಯಮ್ ಸೈಜು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಇವಾಗ ಈರುಳ್ಳಿ ತೊಗೊಂಡು ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಜಾಸ್ತಿ ತರಕಾರಿ ಕೂಡ ಇಲ್ಲ ಅಂದ್ರೂ ತುಂಬಾ ಈಸಿಕರವಾಗಿ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ ಇದಕ್ಕೆ ಬೇಕಾಗಿಲ್ಲ, ಒಂದು ತ್ರೀ ಟು ಫೋರ್ ಇಂಗ್ರೀಡಿಯೆಂಟ್ ಆದರೆ ಸಾಕು. ಮತ್ತು ಇವಾಗ ಇದಕ್ಕೆ ನಾನು ಕಟ್ ಮಾಡಿದಂತಹ ಒಂದು ಐದರಿಂದ ಆರು ಟೊಮ್ಯಾಟೊ ತೊಗೊಂಡಿದ್ದೀನಿ. ನಾರ್ಮಲ್ ಫಾರ್ಮ್ ಟೊಮ್ಯಾಟೊನ ತೊಗೊಂಡಿದ್ದೀನಿ, ಜಾಸ್ತಿ ಹುಳಿ ಇರಲ್ಲ ಇದು. ತೊಗೊಂಡು ಈ ಥರ ಕಟ್ ಮಾಡಿ ಇವಾಗ ಪಾತ್ರೆಗೆ ಒಂದು ಪ್ಯಾನ್ಗೆ ಹಾಕ್ಕೊಂಡು ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀವು ಜಾಸ್ತಿ ಕಡಿಮೆ ಹುಳಿ ಹುಳಿ ತಿನ್ನೋರಾದರೆ ಫಾರ್ಮ್ ಟೊಮೆಟೊನ ತಗೊಳ್ಳಿ, ಜಾಸ್ತಿ ಹುಳಿ ಬೇಕಂದರೆ ನಾಟಿ ಟೊಮೆಟೊನ ಯೂಸ್ ಮಾಡ್ಕೊಳ್ಳಿ. ಬಟ್ ಇದು ಗೊಜ್ಜು ಮಾತ್ರ ಸಖತ್ತಾಗಿ ಟೇಸ್ಟಿಗರಾಗಿರುತ್ತೆ. ಮನೇಲಿ ಯಾರೂ ಇಲ್ಲ, ಬ್ಯಾಚುಲರ್ ಇದ್ದೇವೆ, ಯಾರು ಮಾಡೋಕೆ ಇಲ್ಲ, ರೂಮಲ್ಲಿದ್ದೇವೆ, ಪಿ ಜಿಯಲ್ಲಿ ಇದ್ದೇವೆ ಅಂದರೆ ಈ ಥರ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಜೊತೆ ಕೂಡ ತಿನ್ಕೋಬೋದು, ಚೆನ್ನಾಗಿ ಟೇಸ್ಟ್ ಕೂಡ ಬಂದಿರುತ್ತೆ.
ಇವಾಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ಕೋತಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮ್ಯಾಟೊ ಸ್ವಲ್ಪ ಸ್ವಲ್ಪ ಬೇಗನೆ ಬೆಂದೋಗುತ್ತೆ. ಯಾಕಂದರೆ ಉಪ್ಪು ನೀರು ಅಂಶ ಬಿಡುತ್ತೆ ಅಲ್ವಾ, ಅದಕ್ಕೆ ತುಂಬಾ ಬೇಗ ಬೆಂದುತ್ತೆ ಇದು. ಮತ್ತು ಸಖತ್ ಚೆನ್ನಾಗಿ ಕೂಡ ಆಗುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ, ಬೇಗ ಆಗುತ್ತೆ ಇದು. ಇವಾಗ ಇದರಲ್ಲಿ ಕಟ್ ಮಾಡಿದಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಆ್ಯಡ್ ಮಾಡಿದ್ದಕ್ಕೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಮೀಡಿಯಮ್ ಫ್ಲೇಮ್ ಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ ರೆಸ್ಟಿಗೆ ಬಿಡೋಮು. ಇದು ಸ್ವಲ್ಪ ಕಂಪ್ಲೀಟಾಗಿ ಉದ್ದುದನ್ನ ಇರುವ ಟೊಮ್ಯಾಟೊ ಕಂಪ್ಲೀಟಾಗಿ ಬೆಂದೋಗಲಿ, ಅಲ್ಲಿ ತನಕ ಇದಕ್ಕೆ ರೆಸ್ಟಿಗೆ ಇಡುವಂತೆ. ಇವಾಗ ಒಂದು ಫೈವ್ ಟು ಟೆನ್ ಮಿನಿಟ್ ಆಗಿದೆ. ಇದರಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಕೊರಿಯಾಂಡರ್ ಪೌಡರ್ ಮತ್ತು ಸಾಂಬಾರು ಪೌಡ್ರನ್ನ ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಸಾಂಬಾರು ಪೌಡರ್ ಇದರಲ್ಲಿ ಹಾಕ್ಕೊಳ್ಳಿ, ಇದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಆ್ಯಕ್ಚುಲಿ ಮನೆಯಲ್ಲೇ ರೆಡಿ ಮಾಡಿದ ಸಾಂಬಾರು ಪೌಡ್ರ್ ಮತ್ತು ಕೊರಿಯಾಂಡರ್ ಪೌಡರ್ನ ತುಂಬಾ ಹೈಜಿನಿಕ್ಕಾಗಿ ಇರುತ್ತೆ. ನಿಮಗೆ ಬೇಕಾದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅಪ್ಲೋಡ್ ಮಾಡ್ತೀನಂತೆ ವಿಡಿಯೋಗೆ. ಇವಾಗ ಇದರಲ್ಲಿ ನಾವು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋತಿದ್ದೀನಿ. ಒನ್ ಆ್ಯಂಡ್ ಹಾಫ್ ಸ್ಪೂನ್ ಅಚ್ಚ ಖಾರ ಪುಡಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಕಡಿಮೆ ಖಾರ ಬೇಕಂದರೆ ಒಂದು ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಖಾರ ಆಗುತ್ತೆ. ಇದನ್ನು ನಾವು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಮು ಟೊಮ್ಯಾಟೊಗೆ. ಇದು ತು ಇದು ಟೊಮ್ಯಾಟೊ ಗೊಜ್ಜು ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು. ಇದು ತುಂಬಾ ಲೈಟಾಗಿ ಹುಳಿ ಹುಳಿ ಇರುತ್ತೆ, ಹಾಗೆ Chapati jote ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋದ್ರಲ್ಲಿ ಮಜಾನೇ ಬೇರೆ ಇರುತ್ತೆ, ಸಖತ್ತಾಗಿರುತ್ತೆ. ನೋಡಿ ನೋಡ್ಬೋದು ಇವಾಗ ನಮ್ಮ ಟೊಮ್ಯಾಟೊ ಗೊಜ್ಜು ಆಲ್ಮೋಸ್ಟ್ ರೆಡಿಯಾಗಿದೆ. ಲಾಸ್ಟಿಗೆ ಹೇಗೆ ಕಲರ್ ಬಂದಿದೆ ಅಂತ ನೋಡಿ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಫೈನಲ್ ಲುಕ್ ನೋಡಿ ನಮ್ಮದು ಟೊಮ್ಯಾಟೊ ಗೊಜ್ಜುದು. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.